ಸ್ನೇಹಿತರೆ ನಮಸ್ತೆ. ಇವತ್ತು ನಾನು ನಮ್ಮ ಸಾಧಕರು ಕೆಲವರು ಆಗಾಗ ಏನಾದರೂ ಪ್ರಶ್ನೆ ಕೇಳ್ತಾ ಇರ್ತಾರೆ. ಆ ಪ್ರಶ್ನೆಗಳಿಗೆ ನನಗೆ ಏನ್ ಅನ್ಸುತ್ತಲ್ಲ ಅಂತ ಉತ್ತರಗಳನ್ನು ಹೇಳ್ತಿರ್ತೀನಿ. ಇವತ್ತು ಕೂಡ ಅಂತ ಕೆಲವು ಪ್ರಶ್ನೆಗಳನ್ನ ಕೆಲವು ದಿವಸ ಅದರಲ್ಲಿ ತುಂಬಾ ಇದೆ, ಅದರಲ್ಲಿ ಕೆಲವಷ್ಟು ಪ್ರಶ್ನೆಗಳನ್ನ ಆಯ್ದುಕೊಂಡು ಒಂದೊಂದು ದಿವಸ ಶೇರ್ ಮಾಡೋಣ ಅಂತ. ಯಾಕಂದ್ರೆ ಇದು ಬಹಳಷ್ಟು ಜನ ಬೇರೆಯವರಿಗೂ ಕೂಡ ತುಂಬಾ ಉಪಯೋಗ ಆಗಬಹುದು ಅನ್ನುವುದು ನನ್ನ ನಿರೀಕ್ಷೆ. ಒಂದು ಪ್ರಶ್ನೆ ಏನಂದ್ರೆ, ಒಬ್ರು ಕೇಳಿದ್ರು, ನನಗೆ ಸ್ವಲ್ಪ ಜಾಸ್ತಿ ಸುಸ್ತಾಗ್ತಾ ಇರುತ್ತೆ, ಹುಷಾರಿಲ್ಲದೆ ಇದ್ದಾಗ ಆಗುತ್ತೆ, ಇದಕ್ಕೆ ಯಾತಕ್ಕೆ ಅಂತ ನನಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಜ್ಯೋತಿಷಿಗಳ ಹತ್ರ ಕೇಳಿದ್ರು, ಅದು ಅವರು ಯಾರೋ ಮಾಟ ಮಾಡಿಸಿದ್ದಾರೆ ಅಂತ ಅಂದ್ರು. ಇದೆಲ್ಲ ಮಾಟ ಎಲ್ಲ ಮಾಡೋದು ಸರಿನಾ, ಅಂದ್ರೆ ಮಾಟ ಎಲ್ಲ ಮಾಡೋದು ಇದೆಯಾ, ಅದು ಆಕೆ ಕೆಲಸ ಮಾಡುತ್ತಾ ಅಂತ ಕೇಳಿದ್ರು. ಅದಕ್ಕೆ ನಾನು ಅವತ್ತೇನು ಉತ್ತರ ಹೇಳಿದ್ದೆ ಅದನ್ನ ನಿಮ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಯಾಕೆಂದ್ರೆ ಕೆಲವರಿಗೆ ಇದು ಹೆಲ್ಪ್ ಆಗಬಹುದು ಅಂತ. ಮಾಟ ಮಂತ್ರ ಎಲ್ಲ ಇಲ್ಲವೇ ಇಲ್ಲ ಅಂತ ನಂಬುವವನು ನಾನೇನಲ್ಲ. ಯಾಕೆ ಅಂದ್ರೆ ಮೊದಲನೇದಾಗಿ ಪ್ರಪಂಚದಲ್ಲಿ ಇರುವುದೆಲ್ಲ ಬರೀ ಶಕ್ತಿ ಅಂತ ಹೇಳ್ತಾರೆ ಅಲ್ವಾ. ನಮ್ಮ ಪರಂಪರೆಯಲ್ಲೂ ಅದನ್ನೇ ಹೇಳಿದ್ರು, ನಮ್ಮ ಇತಿಹಾಸ ಅಂದ್ರೆ ನಮ್ಮ ಸಾಧು ಸಂತರು ಋಷಿಗಳೆಲ್ಲ ಹೇಳಿದ್ರು, ದೇವರಿಂದ ಪ್ರಪಂಚ ಸೃಷ್ಟಿಯಾಗಿದ್ದು ಅಂತ, ದೇವರು ಅಂತ ಹೇಳಿದ್ರು. ಇವತ್ತು ಸೈನ್ಸ್ ಅದನ್ನ ಏನೋ ಎನರ್ಜಿ ಅಂತ ಹೇಳ್ತಾ ಇದೆ. ಹಾಗಾಗಿ ಒಂದು ಶಕ್ತಿ ಅಂತೂ ಇದೆ. ಹಾಗಾಗಿ ಆ ಶಕ್ತಿಯನ್ನ ಬೇರೆ ಬೇರೆ ತರಹ ಬಳಸಿಕೊಳ್ಳಲಿಕ್ಕೂ ಕೂಡ ಖಂಡಿತ ಸಾಧ್ಯವಿರಲೇಬೇಕು ಅಲ್ವಾ. ಅಂದ್ರೆ ನಮಗೆ ಗೊತ್ತಿಲ್ಲದೆ ಇದ್ರೂ ಕೂಡ, ಈಗ ಅಣುಬಾಂಬ್ ಮಾಡುವುದು ಹೇಗೆ ಅಂತ ನಮಗೇನು ಗೊತ್ತಿಲ್ಲ, ಆದ್ರೆ ಅಣುಬಾಂಬ್ ಮಾಡಿ ಅದರಿಂದ ಏನಾದ್ರೂ ನಾಶ ಮಾಡಬಹುದು ಅನ್ನುವಂತಹ ವಿದ್ಯೆ ಬೇಕಾದಷ್ಟು ಜನಕ್ಕೆ ಗೊತ್ತಿದೆ. ಅದೇ ತರಹ ನಮ್ಮಲ್ಲಿ ನಮ್ಮ ಶಕ್ತಿಯನ್ನ ಬೇರೆಯವರ ಮೇಲೆ ಪ್ರಯೋಗ ಮಾಡಿ ಅವ್ರಿಗೇನಾದ್ರೂ ತೊಂದರೆ ಮಾಡುವಂತಹ ಸಾಧ್ಯತೆಗಳು ಖಂಡಿತ ಇದೆ. ಆದರೆ ಈ ವಿಷಯದಲ್ಲಿ ನಾನ್ ಹೇಳ್ಬೇಕಾಗಿತ್ತು ಅಥವಾ ನನಗನ್ಸಿದ್ದು ತುಂಬಾ ಮುಖ್ಯವಾಗಿದ್ದೇನೆಂದ್ರೆ, ಬಹಳಷ್ಟು ಜನ ಅಂದ್ರೆ ತುಂಬಾ ಜಾಸ್ತಿ ಸಾರಿ ನಮಗೆ ಮಾಟ ಮಂತ್ರ ಅದೇನೋ ಮಾಡಿರ್ತಾರಲ್ಲ, ಅದರಿಂದ ಕೆಲಸ ಆಗುವುದು ತುಂಬಾ ಕಡಿಮೆ. ಅಂದ್ರೆ ಇವಾಗ ಮಾಟ ಮಂತ್ರಗಳನ್ನೆಲ್ಲ ಮಾಡುವುದೇ ಸಾಕಷ್ಟು ಕಡಿಮೆ ಅಂತ ಅನ್ಸೋದು ನನಗೆ. ಏಕೆಂದ್ರೆ ಇವಾಗೆಲ್ಲ ಸ್ವಲ್ಪ ಬೇರೆ ತರಹ ಒಂದು ಅರಿವು ಬಂದಿದೆಯಲ್ಲ, ಹಾಗಾಗಿ. ಆದ್ರೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅನ್ನುವ ಭಾವ ಇದೆಯಲ್ಲ, ಆ ಮನಸ್ಸಿನ ಭಾವ ಶಕ್ತಿ ಇದೆಯಲ್ಲ, ಅದು ಯಾರು ಮಾಡಿಸದೇ ಇದ್ದ ಮಾಟ ಮಂತ್ರವನ್ನ ಅದರಷ್ಟಕ್ಕದೇ ಸೃಷ್ಟಿ ಮಾಡ್ಕೊಳ್ಳುತ್ತೆ. ಮನಸ್ಸಿಗೆ ಆ ಥರ ಶಕ್ತಿ ಇದೆ. ಒಂದ್ಸಾರಿ ಭಯ ಬಂದ್ರೆ, ಎಸ್ಪೆಷಲಿ ಭಯ ಇದೆಯಲ್ಲ, ಅದು ಎಲ್ಲದಕ್ಕಿಂತ ದೊಡ್ಡ ನೆಗೆಟಿವ್ ಇಮೋಷನ್. ಅಂದ್ರೆ ಒಂದ್ಸಾರಿ ಯಾವ್ದಾದ್ರೂ ವಿಷಯದ ಬಗ್ಗೆ ನಮ್ಗೆ ಭಯ ಪಟ್ಕೊಂಡ್ರೆ ಆ ಭಯ ನಮ್ಮಲ್ಲಿ ಗಟ್ಟಿಯಾಗಿ ರೆಕಾರ್ಡ್ ಆಗತ್ತೆ, ಬೇರೂರಿ ಬಿಡುತ್ತೆ, ನಮ್ಮ ಮನಸ್ಸಿನ ಆಳದಲ್ಲಿ ಅದು ಕೂತ್ಕೊಂಡು ಬಿಡುತ್ತೆ. ನಾವ್ ಅದನ್ನ ಎಷ್ಟು ಜಾಸ್ತಿ ಓಡಿಸ್ಬೇಕಂತ ಅನ್ಕೊಂತೀವಿ ಅಷ್ಟು ಜಾಸ್ತಿ ಅದು ಮತ್ತೆ ಮತ್ತೆ ಬರ್ತಾ ಇರುತ್ತೆ.
ಹಾಗಾಗಿ ನಿಜವಾಗಿಯೂ ಮಾಟ ಮಂತ್ರ ಮಾಡಿಸಿದ್ರೆ ಏನಾಗ್ತಿತ್ತಲ್ಲ, ಆ ತರಹ ಮಾಟ ಮಂತ್ರ ಮಾಡಿಸದೇ ಇದ್ರೂನು ನನಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೇನೋ ಅನ್ನುವ ಭಾವ ಇರುತ್ತಲ್ಲ, ಅದು ತುಂಬಾ ದೊಡ್ಡ, ತುಂಬಾ ಡೇಂಜರ್ ಅದು ಅಂತ ಒಂದ್ ವಿಷಯ. ಎರಡನೇದು, ಅಕಸ್ಮಾತ್ ಏನಾದ್ರೂ ಮಾಟ ಮಂತ್ರ ಮಾಡಿಸಿದ್ರು ಕೂಡ ಅದಕ್ಕೆ ನಾವು ಏನು ಮಾಡೋದಕ್ಕಾಗೋದಿಲ್ಲ. ಅಂದ್ರೆ ಏನಾದ್ರೂ ಮಾಡೋದು ಪ್ರೋಸೆಸ್ ಇದ್ರೆ ಅದನ್ನ ಅಲ್ವಾ, ಅದೇನೋ ಪೂಜೆಗಳು ಅದನ್ನೆಲ್ಲ ಮಾಡಿ ಅದನ್ನ ಕಡಿಮೆ ಮಾಡುವುದು ಮಾಡೋಣ, ಅದರಲ್ಲಿ ಏನು ತೊಂದರೆ ಇಲ್ಲ. ಆದರೆ ನಾವು ಅದ್ರ ಬಗ್ಗೆ ಒಂದಿಷ್ಟು ಧೈರ್ಯದಿಂದ ಇರಬೇಕಾದ ಅವಶ್ಯಕತೆ ಜಾಸ್ತಿ ಇದೆ. ಯಾಕೆ ಅಂದ್ರೆ ಯಾವಾಗ ಭಯ ಪಟ್ಕೊಳ್ತೀವಿ ಆಗ ಅಲ್ಲಿ ಏನಾದ್ರೂ ನಡೆದಿದ್ರೆ ಅಕಸ್ಮಾತು, ನಾನು ಹೇಳ್ದಾಗೆ ಈಗ ನಡೆಯೋದು ಬಹಳ ಕಡಿಮೆ ಇವಾಗಿನ ಕಾಲದಲ್ಲಿ, ಅಕಸ್ಮಾತ್ ನಡೆದಿದ್ರೆ ಆ ನಡೆದಿದ್ದ ಪ್ರೋಸೆಸ್ಗೆ ನಾವು ಇನ್ನೊಂದಿಷ್ಟು ಎನರ್ಜೈಸ್ ಮಾಡಿದ ಹಾಗೆ ನಮ್ಮ ಭಯದಿಂದ. ಅಂದ್ರೆ ಭಯ ಅನ್ನುವ ನಕಾರಾತ್ಮಕ ನೆಗೆಟಿವ್ ಶಕ್ತಿ ಇದೆಯಲ್ಲ, ಮಾಟಮಂತ್ರಗಳನ್ನ ಮಾಡದೇ ಇದ್ರೂ ಆಕರ್ಷಣೆ ಮಾಡುವ ಶಕ್ತಿ ಇದೆ. ಅಂದ್ರೆ ಮಾಡಿದ್ರೆ ಇನ್ನೂ ಜಾಸ್ತಿ ಆಕರ್ಷಣೆ ಮಾಡ್ಕೊಳ್ಳುತ್ತೆ ಅದು, ಕರೆಕ್ಟ್ ಅಲ್ವಾ? ಇದು ಒಂದು. ಅದ್ರ ಜೊತೆಗೆ ಇನ್ನೊಂದು ನಾನು ಹೇಳೋದಕ್ಕೆ ಬಯಸೋದೇನಂದ್ರೆ, ನನ್ನ ಅನಿಸಿಕೆಯಲ್ಲಿ ಅಕಸ್ಮಾತ್ ಯಾರಾದ್ರೂ ಮಾಟ ಮಂತ್ರ ಮಾಡಿಸಿದ್ರು ಕೂಡ ಯಾವ್ದ್ರಿಂದ ಮಾಡಿರ್ತಾರವರು? ಒಂದು ಶಕ್ತಿಯನ್ನ ಬಳಸಿ ಮಾಡಿರ್ತಾರೆ ಅಲ್ವಾ? ಅವರೆಲ್ಲ ಕೂತ್ಕೊಂಡು ಏನೋ ಮಾಡಿದ್ದಾರೆ, ಅದು ನಮಗೆ ಬರುತ್ತೆ ಅಂತಂದ್ರೆ ಒಂದು ಸೂಕ್ಷ್ಮವಾದ ಶಕ್ತಿ ಇರ್ಬೇಕದು. ಸೂಕ್ಷ್ಮವಾದ ಅಂದ್ರೆ ಕಣ್ಣಿಗೆ ಕಾಣದ, ಯಾರಿಗೂ ಲೆಕ್ಕಕ್ಕೆ ಸಿಗದ ಒಂದು ಶಕ್ತಿ ಅಂತ. ನಮ್ಮ ವ್ಯಕ್ತಿತ್ವ ಅಂತ ಇದೆಯಲ್ಲ, ನಾವು ಅಂತ ಇದ್ದೀವಲ್ಲ, ನಮ್ಮ ಒಳಗಡೆಗೂ ಕೂಡ ಅಂಥದ್ದೇ ಒಂದು ಶಕ್ತಿ ಇರ್ಬೇಕಲ್ವಾ? ಈಗ ಈ ಶರೀರ ನಡೀತಾ ಇದೆ, ಓಡಾಡ್ತಾ ಇದೆ, ಮಾತಾಡ್ತಾ ಇದೆ, ತಿಂದಿದ್ದನ್ನ ಜೀರ್ಣ ಮಾಡ್ಕೊಳ್ತಿದೆ, ಉಸಿರಾಡಿಸ್ತಾ ಇದೆ ಅಲ್ವಾ? ಇಷ್ಟೊಂದು ವ್ಯವಸ್ಥಿತವಾಗಿ ನಡೀತಾ ಇದೆ ಒಂದು ಯಂತ್ರದ ತರಹ. ಅಂದ್ರೆ ಈ ಶರೀರದಲ್ಲಿ ಕೂಡ ಒಂದು ಸೂಕ್ಷ್ಮವಾದ ಶಕ್ತಿ ಇದೆ. ಅಂದ್ರೆ ನಿಜವಾಗಿ ಪರಿಣಾಮ ಆಗ್ತಿರೋದು ಎಲ್ಲಿ ಅಂದ್ರೆ ಆ ಒಂದು ಸೂಕ್ಷ್ಮವಾದ ಶಕ್ತಿ ಇನ್ನೊಂದು ಸೂಕ್ಷ್ಮವಾದ ಶಕ್ತಿಯ ಮೇಲೆ ಪ್ರಭಾವ ಬೀರ್ತಾ ಇದೆ. ಅಂದ್ರೆ ನಮ್ಮ ಯಾರಿಗೆ ಮಠ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ಅವ್ರ ಆತ್ಮದ ಮೇಲೆ ಅಂತ. ಹಾಗಾದ್ರೆ ಇನ್ನೂ ಒಂದು ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾಗಿದ್ದೇನೆಂದ್ರೆ, ನಮ್ಮ ಹತೋಟಿಯಲ್ಲಿರುವ ಏನು ಶಕ್ತಿ ಇದೆಯಲ್ಲ, ಅದೇ ನಮ್ಮ ಆತ್ಮಶಕ್ತಿ ಅಂತ ಕರೆಯೋಣ. ನಮ್ಮ ಮನಸ್ಸಿನ ಶಕ್ತಿ, ನಮ್ಗೆ ಸುಲಭವಾಗಿ ಅರ್ಥ ಆಗುವ ಭಾಷೆ ಅದು ಮನಸ್ಸಿನ ಶಕ್ತಿ. ಆ ಶಕ್ತಿ ಅಲ್ಲಿ ಮಾಡಿರುವುದಕ್ಕಿಂತ ಸ್ಟ್ರಾಂಗ್ ಆಗಿದ್ರೆ ಆ ಶಕ್ತಿ ಏನು ಮಾಡೋದಕ್ಕೆ ಬರೋದಿಲ್ಲ ಅಂತ. I mean, ಯಾರು ತುಂಬಾ ಸ್ಟ್ರಾಂಗ್ ಪರ್ಸನಾಲಿಟಿಯವ್ರು ಇರ್ತಾರಲ್ಲ, ಅವರಿಗೆ ಮಾಟಮಂತ್ರಗಳೆಲ್ಲ ನಿಜವಾಗಿಯೂ ಮಾಡಿದ್ರು ಕೂಡ ತಾಗೋದಿಲ್ಲ. ಅಂದ್ರೆ ಎಫೆಕ್ಟಿವ್ ಆಗೇ ಮಾಡಿದ್ರು ಕೂಡ ತಾಗೋದಿಲ್ಲ ಅಂತ, ಬರೋದಿಲ್ಲ. ಯಾಕಂದ್ರೆ ನಮ್ ಸುತ್ತ ಒಂದು ಕವಚ ಇದ್ದ ಹಾಗೆ.
ಆ ರಕ್ಷಣೆ, ಆತ್ಮರಕ್ಷಣೆ ಅದು ಕರಿಬೇಕು. ನಾವು ಆಕ್ಚುಲಿ ನಮ್ಮ ಅಡ್ವಾನ್ಸ್ ಪ್ರೋಗ್ರಾಮ್ಗಳಲ್ಲಿ ಪ್ರತಿ ದಿವಸ ಇದನ್ನ ನಾವು ಮಾಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಒಂದು ಮಾನಸಿಕವಾದ ಕವಚವನ್ನು ಹಾಕೊಂಡು ಬಿಡ್ತೀವಿ. ಅಂದ್ರೆ ಬರೀ ಮಾಟ ಮಂತ್ರದ್ದಲ್ಲ, ಯಾವುದೋ ಏನೋ ಕೆಡುಕುಗಳು ನಮ್ಮ ಹತ್ರ ಬರಬಾರ್ದು ಅಂತ ತುಂಬಾ ಅವರಿಗೆ ಆ ಫೀಲಿಂಗ್ ಇರುತ್ತೆ ಒಳಗಡೆ. ಏನಂತ, ಎಸ್ ನನಗೊಂದು ರಕ್ಷಣೆ ಇದೆ ಅನ್ನುವ ಫೀಲಿಂಗ್ ಇದೆಯಲ್ಲ, ಆ ಫೀಲಿಂಗು ಮೇಲ್ನೋಟಕ್ಕೆ ಬರೀ ಫೀಲಿಂಗು, ಆದ್ರೆ ತುಂಬಾ ಆಳದಲ್ಲಿ ಆ ಫೀಲಿಂಗು ಒಂದು ಶಕ್ತಿಯಾಗಿ ಪರಿವರ್ತನೆ ಆಗತ್ತೆ. ಹಾಗಾಗಿ ನಮ್ಗೆ ಯಾವಾಗಾದ್ರೂ ಈ ತರಹದ ಯೋಚನೆ ಬಂದ್ರೆ, ಅಕಸ್ಮಾತ್ ಮಾಟ ಮಂತ್ರದ್ದೆಲ್ಲ ಯೋಚನೆ ಬಂದ್ರೆ ಯಾವ ತರ ಯೋಚನೆ ಮಾಡ್ಬೇಕಂದ್ರೆ, ಏನಾದ್ರೂ ಇರ್ಲಿ ನಾನು ಅದಕ್ಕಿಂತ ಸ್ಟ್ರಾಂಗ್ ಆಗಿದ್ದೀನಿ ಅಂತ ಯೋಚನೆ ಮಾಡಿದ್ರೆ ನಮ್ಮ ಶಕ್ತಿ ನ್ಯಾಚುರಲ್ ಆಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಧನ್ಯವಾದ. ನಾಳೆ ಮತ್ತೆ ಭೇಟಿ ಆಗೋಣ. ನಾಳೆ ಇಂತಹದ್ದೇ ಇನ್ನೊಂದು ಪ್ರಶ್ನೆಯ ಬಗ್ಗೆ, ಅಂದ್ರೆ ನನಗೆ ಅದು ಈಸಿ ಟಾಪಿಕ್ ಮತ್ತೆ ಜನರಿಗೆ ರಿಲೇಟೇಬಲ್ ಟಾಪಿಕ್ಸ್, ಯಾಕೆಂದ್ರೆ ಅವ್ರು ಕೇಳಿರುವ ಪ್ರಶ್ನೆಗಳಲ್ವಾ. ಹಾಗಾಗಿ ಇನ್ನು ಕೆಲವಷ್ಟು ದಿವಸ ಆ ಪ್ರಶ್ನೆಗಳ ಆಧಾರದ ಮೇಲೆ ನಿಮ್ ಜೊತೆಗೆ ನಾನು ಹಂಚಿಕೊಳ್ತಾ ಹೋಗ್ತೀನಿ. ಧನ್ಯವಾದ.